ನಮಸ್ಕಾರ ನನ್ನ ಆತ್ಮೀಯ ಬಂಧುಗಳೇ, ನಮ್ಮ ಜ್ಯೋತಿಷ್ಯ ರಾಶಿಗಳ ಶಾಸ್ತ್ರ ಯುಟ್ಯೂಬ್ ಚಾನೆಲ್ನಲ್ಲಿ ಇವತ್ತು ರಾಶಿಗಳ ಬಗ್ಗೆ ತಿಳಿದುಕೊಳ್ಳೋಣ ನನ್ನ ಪ್ರಿಯ ವೀಕ್ಷಕರೇ. ಅದಕ್ಕಿಂತ ಮುಂಚೆ ನಮ್ಮ ಯುಟ್ಯೂಬ್ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಪ್ರಿಯ ವೀಕ್ಷಕರೇ. ಎರಡು ಸಾವಿರದ ಇಪ್ಪತ್ತೈದು ಆರರಂದು ಗುರುವಾರವಾದ ಇಂದು ಚಂದ್ರನನ್ನು ಗುರುವಿನ ಜೊತೆಗೆ ವೃಷಭ ರಾಶಿಯಲ್ಲಿ ಸಾಗುತ್ತಾನೆ ಪ್ರಿಯ ವೀಕ್ಷಕರೇ. ಇದರಿಂದಾಗಿ ಗಜಕೇಸರಿ ಯೋಗ ರೂಪುಗೊಳ್ಳುತ್ತದೆ. ಆದರೆ ಮೇಘ ಗುಪ್ತ ನವರಾತ್ರಿ ಒಂಬತ್ತನೇ ದಿನದಂದು ಬ್ರಹ್ಮ ಎಂಬ ಯೋಗವು ವೃತ್ತಗೊಳ್ಳಲಾಗುತ್ತದೆ. ಅತ್ಯಂತ ಪರಿಸ್ಥಿತಿಯಲ್ಲಿ ಗ್ರಹ ಸ್ಥಾನ ಬದಲಾವಣೆಯಿಂದ ಮೇಷದಿಂದ ಮೀನು ರಾಶಿಯವರೆಗಿನ ಎಲ್ಲ ರಾಶಿಯವರೆಗೆ ಇಂದಿನ ರಾಶಿ ಭವಿಷ್ಯ ಹೇಗಿರಲಿದೆ ಪ್ರಿಯ ವೀಕ್ಷಕರೇ, ಮತ್ತು ಯಾವ ರಾಶಿಯವರಿಗೆ ಅದೃಷ್ಟ, ಯಾವ ರಾಶಿಯವರಿಗೆ ಎಚ್ಚರದಿಂದ ಇರಬೇಕು ಎನ್ನುವ ತಿಳಿಸಿಕೊಡಲಾಗುತ್ತದೆ ಪ್ರಿಯ ವೀಕ್ಷಕರೇ. ಇಂದು ಮೊದಲನೇ ರಾಶಿ ನೋಡಬೇಕೆಂದರೆ ಮೇಷರಾಶಿ. ಈ ಮೇಷರಾಶಿಯವರಿಗೆ ಇಂದು ನಿಮಗೆ ಸಾಮಾನ್ಯ ದಿನವಾಗಿರುತ್ತದೆ ಪ್ರಿಯ ವೀಕ್ಷಕರೇ. ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತದೆ. ನಿಮ್ಮ ದೀರ್ಘ ಪ್ರಯಾಣ ಇತ್ಯಾದಿಗಳಿಗೆ ಹೋಗಬಹುದು ಪ್ರಿಯ ವೀಕ್ಷಕರೇ. ವಾಹನಗಳು ಇತ್ಯಾದಿಗಳ ಎಚ್ಚರದಿಂದ ಬಳಸಿ ಸ್ನೇಹಿತರೊಂದಿಗೆ ಆರ್ಥಿಕ ನೆರವು ಪಡೆಯುತ್ತೀರಿ ಪ್ರಿಯ ವೀಕ್ಷಕರೇ. ವ್ಯವಹಾರ ಇತ್ಯಾದಿಗಳ ಏರಿಕೆಗಳು ಇರುತ್ತೆ. ಇಂದು ನಿಮ್ಮ ಕುಟುಂಬದಲ್ಲಿ ಯಾರೊಂದಿಗಾದರೂ ಜಗಳ ಆಗಬಹುದು ಪ್ರಿಯ ವೀಕ್ಷಕರೇ. ನಿಮ್ಮ ಮಾತನ್ನು ನಿಯಂತ್ರಿಸಿ ನಿಮ್ಮ ಪ್ರೇಮ ಜೀವನದ ವಾಸ್ತವ್ಯವನ್ನು ಎದುರಿಸಲು ಸ್ಥಿರವಾಗಿರಬೇಕು ಪ್ರಿಯ ವೀಕ್ಷಕರೇ. ಕೆಲಸದ ವಾತಾವರಣವು ಉತ್ಪತ್ತಿಯಾಗುತ್ತದೆ ಮತ್ತು ಆರ್ಥಿಕ ಸಮೃದ್ಧಿ ಇರುತ್ತದೆ ಪ್ರಿಯ ವೀಕ್ಷಕರೇ. ನಿಮ್ಮ ಆರೋಗ್ಯವು ಸಕಾರಾತ್ಮಕವಾಗಿರುತ್ತದೆ ಪ್ರಿಯ ವೀಕ್ಷಕರೇ. ವೀಕ್ಷಕರೇ, ಮುಂದಿನ ರಾಶಿ ವೃಷಭ ರಾಶಿ ವೀಕ್ಷಕರೇ. ಈ ವೃಷಭ ರಾಶಿಯವರಿಗೆ ಇವತ್ತು ಉತ್ತಮವಾದ ದಿನವಾಗಲಿದೆ ವೀಕ್ಷಕರೇ. ಹೃತ್ಪೂರ್ವಕ ಯಶಸ್ಸು ಜೊತೆಗೆ ಸಂತೋಷವಾದ ಪ್ರೇಮ ಜೀವನವನ್ನು ನೀವು ನಿರೀಕ್ಷಿಸಬಹುದು ವೀಕ್ಷಕರೇ. ನಿಯೋಜಿಸಲಾದ ಎಲ್ಲಾ ಕೆಲಸಗಳನ್ನು ಪೂರ್ಣಗೊಳಿಸಲು ಪ್ರಯತ್ನಿಸಿರಿ ವೀಕ್ಷಕರೇ. ನಿಮ್ಮ ಮನಸ್ಸು ಚಂಚಲವಾಗಿ ಉಳಿಯುತ್ತದೆ. ನೀವು ಆರೋಗ್ಯದಲ್ಲಿ ಕ್ಷೀಣತೆಯನ್ನು ಅನುಭವಿಸುವಿರಿ. ವ್ಯವಹಾರದಲ್ಲಿ ಒಂದು ದೊಡ್ಡ ವಿಷಯವನ್ನು ನಿಮ್ಮ ಕೈಯಿಂದ ಜಾರಿ ಹೋಗಬಹುದು ವೀಕ್ಷಕರೇ. ನಿಮ್ಮ ಕುಟುಂಬದಲ್ಲಿ ನಿಮಗೆ ಹತ್ತಿರವಿರುವ ಯಾರೊಬ್ಬರ ಬಗ್ಗೆ ದುಃಖದ ಸುದ್ದಿಯನ್ನು ನೀವು ಸ್ವೀಕರಿಸುತ್ತೀರಿ. ಪ್ರತಿಯೊಂದು ಭಿನ್ನಾಭಿಪ್ರಾಯಗಳನ್ನು ಉಂಟಾಗಬಹುದು ಪ್ರಿಯ ವೀಕ್ಷಕರೇ. ಮುಂದಿನ ರಾಶಿ ಮಿಥುನ ರಾಶಿ ವೀಕ್ಷಕರೇ. ಇಂದು ಈ ಮಿಥುನ ರಾಶಿಯವರಿಗೆ ಇಂದು ನಿಮ್ಮ ದಿನದಂದು ಚೆನ್ನಾಗಿರುತ್ತದೆ ವೀಕ್ಷಕರೇ. ಕೆಲವು ಹಳೆಯ ಬಾಕಿ ಕೆಲಸಗಳನ್ನು ನೀವು ಇಂದು ಪೂರ್ಣಗೊಳಿಸುತ್ತೀರಿ. ಆರೋಗ್ಯದಲ್ಲಿ ಏರಿಳಿತ ಆಗಬಹುದು ಮತ್ತು ಆದ್ದರಿಂದ ವ್ಯವಹಾರದಲ್ಲಿ ಆರ್ಥಿಕ ಪರಿಸ್ಥಿತಿ ಬಲವಾಗಿರುತ್ತದೆ ವೀಕ್ಷಕರೇ. ನೀವು ಇಂದು ಕೆಲವು ಹೊಸ ಕೆಲಸಗಳನ್ನು ಪ್ರಾರಂಭಿಸಬಹುದು. ಕುಟುಂಬದಲ್ಲಿ ಶುಭ ಕಾರ್ಯಗಳನ್ನು ನಡೆಸುವ ಸಾಧ್ಯತೆ ಇರುತ್ತದೆ. ನೀವು ಧಾರ್ಮಿಕ ಪ್ರವಾಸಕ್ಕೆ ಕೂಡ ಹೋಗಬಹುದು. ವ್ಯಾಪಾರದಲ್ಲಿ ಕೆಲಸವು ನಿಮ್ಮ ಕಾರ್ಯನಿರ್ತಕವಾಗಿರಬಹುದು. ನಿಮ್ಮ ಆರೋಗ್ಯ ಮತ್ತು ಸಂಪತ್ತು ಎರಡೂ ಉತ್ತಮ ಮಟ್ಟದಲ್ಲಿರುವಂತೆ ಕಾಣುತ್ತದೆ ವೀಕ್ಷಕರೇ. ಆದ್ದರಿಂದ ನೀವು ನಿಮ್ಮ ಖರ್ಚುಗಳನ್ನು ನಿಯಂತ್ರಿಸಬೇಕು ಪ್ರಿಯ ವೀಕ್ಷಕರೇ. ಮುಂದಿನ ರಾಶಿ ಕಟಕ ರಾಶಿ ವೀಕ್ಷಕರೇ. ಇಂದು ಈ ಕಟಕ ರಾಶಿಯವರಿಗೆ ಇವತ್ತು ಶುಭವಾದ ದಿನವಾಗಲಿದೆ ವೀಕ್ಷಕರೇ. ನೀವು ಯಾವುದೇ ಕೆಲಸಕ್ಕಾಗಿ ಪ್ರಯತ್ನಿಸಿದರೂ ಕೂಡ ಇಂದು ಅದರಲ್ಲಿ ನಿಮಗೆ ಯಶಸ್ಸು ಸಿಗೋದು ಖಂಡಿತ. ಆರೋಗ್ಯ ಕೂಡ ಚೆನ್ನಾಗಿರುತ್ತದೆ. ಪಾಲುದಾರಿಯವರಿಗೆ ನೀವು ದೊಡ್ಡ ವ್ಯವಹಾರಗಳನ್ನು ಪ್ರಾರಂಭಿಸಬಹುದು ವೀಕ್ಷಕರೇ. ಹೊಸ ಆದಾಯ ಮೂಲಕ ನೀವು ಸೃಷ್ಟಿಯಾಗಲಿದೆ. ಕುಟುಂಬಕ್ಕೆ ಕೂಡ ಹೊಸ ಅತಿಥಿಗಳನ್ನು ಆಗಮಿಸುತ್ತಾರೆ ವೀಕ್ಷಕರೇ. ಕೌಟುಂಬಿಕ ಭಿನ್ನಾಭಿಪ್ರಾಯಗಳಿಗೆ ಬಗೆಹರಲಿವೆ ವೀಕ್ಷಕರೇ. ಮನಸ್ಸು ಸಂತೋಷದಿಂದ ತುಂಬಿರುತ್ತೆ. ಪ್ರೇಮ ಜೀವನದಲ್ಲಿ ವ್ಯತ್ಯಾಸಗಳನ್ನು ತೆಗೆದುಹಾಕಿ ಮತ್ತು ಸಾಧ್ಯವಾದಷ್ಟು ಸಮಯವನ್ನು ಒಟ್ಟಿಗೆ ಕಳೆಯಿರಿ ವೀಕ್ಷಕರೇ. ತುಂಬ ಕಾರ್ಯನಿರತರ ವೃತ್ತಿ ವೇಳಾಪಟ್ಟಿಗೆ ಸಿದ್ಧರಾಗಿ ಪ್ರಿಯ ವೀಕ್ಷಕರೇ. ವೀಕ್ಷಕರೇ, ಮುಂದಿನ ರಾಶಿ ಸಿಂಹ ರಾಶಿ ವೀಕ್ಷಕರೇ. ಇಂದು ನಿಮಗೆ ಕೆಲವು ಒಳ್ಳೆಯ ಸುದ್ದಿಗಳನ್ನು ತರುತ್ತದೆ. ನೀವು ಉದ್ಯೋಗಕ್ಕಾಗಿ ಪ್ರಯತ್ನಿಸುತ್ತಿರುವ ಇಂದು ಯಶಸ್ಸು ಸಿಗುತ್ತದೆ ವೀಕ್ಷಕರೇ. ಉತ್ತಮ ಆರೋಗ್ಯ ಜೊತೆಯಲ್ಲಿ ಆರ್ಥಿಕ ಸಮೃದ್ಧಿ ಬರುತ್ತದೆ. ಕುಟುಂಬದಲ್ಲಿ ಶುಭ ಸಮಾರಂಭಗಳನ್ನು ನಡೆಯುವ ಸಾಧ್ಯತೆ ಇರುತ್ತೆ ಪ್ರಿಯ ವೀಕ್ಷಕರೇ. ಪರಸ್ಪರ ಭಿನ್ನಾಭಿಪ್ರಾಯಗಳನ್ನು ಹರಿಸಲಾಗುವುದು. ವ್ಯವಹಾರದಲ್ಲಿ ಯಾವುದೇ ದೊಡ್ಡ ಒಪ್ಪಂದ ನಿಮ್ಮ ಪರಸ್ಪರ ಬರಬಹುದು. ಆರ್ಥಿಕ ಪರಿಸ್ಥಿತಿ ಬಲವಾಗಿರುತ್ತದೆ ಪ್ರಿಯ ವೀಕ್ಷಕರೇ. ನೀವು ಕೆಲವು ಹೊಸ ಕೆಲಸಗಳನ್ನು ಪ್ರಾರಂಭಿಸಬಹುದು. ನೀವು ಹೊಸ ವಾಹನಗಳನ್ನು ಇತ್ಯಾದಿಗಳ ಖರೀದಿಸಬಹುದು. ಆದರೆ ದಿನವು ಸ್ವಲ್ಪ ಒತ್ತಡದಿಂದ ಕೂಡಿ ಬರುತ್ತದೆ ಪ್ರಿಯ ವೀಕ್ಷಕರೇ. ಇಂದು ಪ್ರೀತಿಯಲ್ಲಿ ನೀವು ಏರಿಳಿತವನ್ನು ಅನುಭವಿಸಬಹುದು ಪ್ರಿಯ ವೀಕ್ಷಕರೇ. ಮುಂದಿನ ರಾಶಿ ಕನ್ಯಾ ರಾಶಿ ವೀಕ್ಷಕರೇ. ಇಂದು ಈ ಕನ್ಯಾ ರಾಶಿ ಅವರಿಗೆ ಕೆಲವು ಏರಿಳಿತಗಳನ್ನು ಹೊಂದಿರುವ ದಿನವಾಗಿರುತ್ತದೆ ಪ್ರಿಯ ವೀಕ್ಷಕರೇ. ಇಂದು ನಿಮ್ಮ ಆರೋಗ್ಯ ಹದಗೆಡಬಹುದು. ನ್ಯಾಯಾಲಯಕ್ಕಾಗಿ ಸಂಬಂಧಿಸಿದ ಕೆಲವು ಕೆಲಸಗಳಲ್ಲಿ ನೀವು ನಷ್ಟ ಅನುಭವಿಸಬೇಕಾಗುತ್ತಬಹುದು ವೀಕ್ಷಕರೇ. ವಿರುದ್ಧ ಮಾರ್ಗಗಳನ್ನು ಸಂಗ್ರಹಿಸಲಾಗುತ್ತದೆ ಪ್ರಿಯ ವೀಕ್ಷಕರೇ. ಇಂದು ವ್ಯವಹಾರದಲ್ಲಿ ದೊಡ್ಡ ಅಪಾಯಗಳನ್ನು ತೆಗೆದುಕೊಳ್ಳಬೇಡಿ, ಇಲ್ಲದಿದ್ದರೆ ನಷ್ಟ ಉಂಟಾಗುತ್ತದೆ ನಿಮಗೆ. ಕುಟುಂಬದಲ್ಲಿ ಚರ್ಚೆ ಪರಿಸ್ಥಿತಿ ಎದುರಾದರೆ ಶಾಂತವಾಗಿರಿ ಪ್ರಿಯ ವೀಕ್ಷಕರೇ. ನಿಮ್ಮ ಮಾತು ನಿಯಂತ್ರಿಸುವಾದವುಗಳಿಂದ ದೂರವಿರಿ. ಇಂದು ನೀವು ಖರ್ಚುಗಳನ್ನು ತಪ್ಪಿಸಬೇಕು. ಇಂದು ನೀವು ವ್ಯವಹಾರದಲ್ಲಿ ಯಶಸ್ಸು ಪಡೆಯುತ್ತೀರಿ, ಬಟ್ ಆರೋಗ್ಯದಲ್ಲಿ ಬಗ್ಗೆ ಸ್ವಲ್ಪ ಗಮನ ಇರಲಿ ಪ್ರಿಯ ವೀಕ್ಷಕರೇ. ವೀಕ್ಷಕರೇ, ಮುಂದಿನ ರಾಶಿ ತುಲಾ ರಾಶಿ ವೀಕ್ಷಕರೇ. ಇಂದು ಈ ತುಲಾ ರಾಶಿಯವರಿಗೆ ಬದಲಾವಣೆಗಳಿಂದ ತುಂಬಿದ ದಿನವಾಗಿರುತ್ತದೆ ಪ್ರಿಯ ವೀಕ್ಷಕರೇ. ಇಂದು ನೀವು ಕೆಲವು ವಿಷಯ ಕೆಲಸಕ್ಕಾಗಿ ಹೊರಗೆ ಹೋಗಬಹುದು. ನೀವು ಕುಟುಂಬಕ್ಕೆ ಹತ್ತಿರವಿರುವ ಯಾರಾದರನ್ನು ನೀವು ಶಾಶ್ವತವಾಗಿ ಕಳೆದುಕೊಳ್ಳಬಹುದು. ವಾಹನಗಳ ಇತ್ಯಾದಿಗಳನ್ನು ಬಳಸುವಾಗ ಜಾಗರೂಕರಾಗಿರಿ. ಇಂದು ನೀವು ವ್ಯವಹಾರದಲ್ಲಿ ನಷ್ಟ ಅನುಭವಿಸಬೇಕಾಗಬಹುದು. ನಿಮ್ಮ ಸಂಗಾತಿ ನಿಮ್ಮನ್ನು ಬಿಟ್ಟು ಹೋಗಬಹುದು. ಪ್ರಯಾಣ ಸಮಸ್ಯೆಗಳ ಸ್ವಲ್ಪ ಬುದ್ಧಿವಂತಿಕೆ ಮತ್ತು ಪ್ರಯಾಣದಿಂದ ನಿಬಂಧಿಸ. ಇಂದು ವೃತ್ತಿಪರ ಸಮಸ್ಯೆಗಳನ್ನು ಪರಿಹರಿಸಿ ನಿಮ್ಮ ಮಾನಸಿಕ ಆರೋಗ್ಯದತ್ತ ಗಮನಿಸಿ ಹರಿಸಿ ವೀಕ್ಷಕರೇ. ಮುಂದಿನ ರಾಶಿ ವೀಕ್ಷಕರೇ ವೃಶ್ಚಿಕ ರಾಶಿ. ಈ ರಾಶಿಯವರಿಗೆ ಇಂದು ನಿಮಗೆ ತುಂಬಾ ಒಳ್ಳೆಯ ದಿನವಾಗಿರುತ್ತದೆ ಪ್ರಿಯ ವೀಕ್ಷಕರೇ. ನಿಮ್ಮ ಯೋಜಿತ ಕಾರ್ಯಗಳು ಪೂರ್ಣಗೊಳ್ಳುತ್ತವೆ. ನಿಮ್ಮ ಸಂಗಾತಿಯೊಂದಿಗೆ ನೀವು ವಿಹಾರಕ್ಕೆ ಹೋಗಬಹುದು. ಮನಸ್ಸು ಪ್ರಮಾಣಿಸಿರುತ್ತದೆ. ಇಂದು ನಿಮಗೆ ಹೊಸ ಕೆಲಸದ ಜವಾಬ್ದಾರಿ ಸಿಗುತ್ತದೆ ಪ್ರಿಯ ವೀಕ್ಷಕರೇ. ವ್ಯವಹಾರದಲ್ಲಿ ಲಾಭದ ಪರಿಸ್ಥಿತಿ ಇರುತ್ತದೆ. ಕುಟುಂಬದಲ್ಲಿ ಶುಭ ಕಾರ್ಯಕ್ರಮ ನಡೆಯುವ ಸಾಧ್ಯತೆ ಇದೆ. ಕುಟುಂಬದಲ್ಲಿ ಗೌರವ ಹೆಚ್ಚಾಗುತ್ತದೆ. ಪ್ರಿಯ ವೀಕ್ಷಕರೇ, ನೀವು ಒಬ್ಬ ವಿಷಯ ವ್ಯಕ್ತಿಯನ್ನು ಭೇಟಿಯಾಗುತ್ತೀರಿ. ಇಂದು ನೀವು ನಿಮ್ಮ ಪ್ರೇಮ ಜೀವನದಲ್ಲಿ ಸಂತೋಷವಾಗಿರುತ್ತೀರಿ. ಪ್ರಿಯ ವೀಕ್ಷಕರೇ, ಸಮಯದೊಂದಿಗೆ ಸಹ ಶಾಂತವಾಗಿರಲು ಪ್ರಯತ್ನಿಸಿ. ಹೊರಗಿನ ಆಹಾರವನ್ನು ಹೆಚ್ಚು ತಿನ್ನಬೇಡಿ. ಪ್ರಿಯ ವೀಕ್ಷಕರೇ ವೀಕ್ಷಕರೇ ಮುಂದಿನ ರಾಶಿ ಧನು ರಾಶಿ. ಪ್ರಿಯ ವೀಕ್ಷಕರೇ, ಧನು ರಾಶಿಯವರಿಗೆ ಇಂದು ನಿಮಗೆ ಒಳ್ಳೆಯ ದಿನವಾಗಲಿದೆ. ಪ್ರಿಯ ವೀಕ್ಷಕರೇ, ನೀವು ಯಾವುದೇ ಹೊಸ ಕೆಲಸಗಳನ್ನು ಪ್ರಾರಂಭಿಸುವ ಬಗ್ಗೆ ಯೋಚಿಸುತ್ತಿದ್ದೀರಿ. ನೀವು ಅದರಲ್ಲಿ ಯಶಸ್ಸು ಕೂಡ ಪಡೆಯುತ್ತೀರಿ. ಇಂದು ನೀವು ಹಳೆಯ ಪ್ರಸಿದ್ಧ ವ್ಯಕ್ತಿಯನ್ನು ಭೇಟಿಯಾಗುತ್ತೀರಿ. ಅದು ನಿಮ್ಮ ಮನಸ್ಸನ್ನು ಸಂತೋಷಪಡಿಸುತ್ತದೆ. ಪ್ರಿಯ ವೀಕ್ಷಕರೇ, ನಿರ್ಬಂಧಿಸಲಾದ ಹಣವನ್ನು ಸ್ವೀಕರಿಸಲಾಗುತ್ತದೆ. ಪ್ರಿಯ ವೀಕ್ಷಕರೇ, ಆರೋಗ್ಯ ಕೂಡ ಚೆನ್ನಾಗಿರುತ್ತದೆ. ಕುಟುಂಬದಲ್ಲಿ ಗೌರವ ಹೆಚ್ಚಾಗಿ ಸಿಗುತ್ತದೆ. ಇಂದು ಕುಟುಂಬದ ಅತಿ ಹಿತದೃಷ್ಟಿಯ ಕೆಲವು ವಿಷಯ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ವೀಕ್ಷಕರೇ, ವ್ಯವಹಾರದಲ್ಲಿ ಕೂಡ ಲಾಭ ಗಳಿಸುವಿರಿ. ನೀವು ಹೊಸ ವಾಹನಗಳು ಇತ್ಯಾದಿಗಳನ್ನು ಖರೀದಿಸಬಹುದು. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಪ್ರಿಯ ವೀಕ್ಷಕರೇ ವೀಕ್ಷಕರೇ ಮತ್ತೆ ನಿಮಗೆ ಏನಾದರೂ ಸಮಸ್ಯೆಗಳಿದ್ದರೆ ಕೆಳಗೆ ಬರುತ್ತಿರುವ ನಂಬರ್ಗೆ ಕರೆ ಮಾಡಿ. ಪ್ರಿಯ.